ಸತತವಾಗಿ ನಾಲ್ಕು ಬಾರಿ ಶಾಸಕರಾಗಿ ತೇರದಾಳ ಮತಕ್ಷೇತ್ರದಲ್ಲಿ ಹೊಸ ಸಂಚಲನವನ್ನು ಮೂಡಿಸಿರ್ತಕ್ಕಂಥದ್ದು. ಕಾಂಗ್ರೆಸ್ ಎಷ್ಟು ಸ್ಥಾನಗಳನ್ನು ಗೆಲ್ಬಹುದು, BJP ಎಷ್ಟು ಸ್ಥಾನಗಳನ್ನು ಗೆಲ್ಬಹುದು?
BJP ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ತೀವಿ, ಕಾಂಗ್ರೆಸ್ ದೊಡ್ಡ ಸೊನ್ನೆ ಗೆಲ್ತೀವಿ.
ಲೋಕಸಭೆ ಮುಗಿದಾದ್ಮೇಲೆ ಕಾಂಗ್ರೆಸ್ ಸರ್ಕಾರ ಬೀಳುತ್ತೆ ಅನ್ನೋ ಮಾತುಗಳು ಕೇಳಿಬರ್ತವೆ.
ಹಂಡ್ರೆಡ್ ಪರ್ಸೆಂಟ್ ಬೀಳ್ತದೆ. ಮತ್ತು ಅವರೆಲ್ಲ ಜಗಳ ನೋಡ್ರಲ್ಲ ನೀವು, ಫಿಫ್ಟಿ ಫಿಫ್ಟಿ ಹಚ್ಕೊಂಡ್ರೆ ಎರಡು ಮುಖ್ಯಮಂತ್ರಿಗಳು ಎಲ್ಲ ಪರ್ಮನೆಂಟ್ ಐದು ವರ್ಷ ಸಿದ್ದರಾಮಯ್ಯನ ಮತ್ತು ಡಿ ಕೆ ಶಿವಕುಮಾರ್ ತೆಗೆದ ಅವ್ರಿಗೆ ಕೊಡಂಗಿಲ್ಲ ಅನ್ನುವಂಥ ಭಾವನೆ ಆದ.
ಮಹೇಶ್ವಾಡ್ಗಿ ಬ್ರಿಡ್ಜು, ಧವಳೇಶ್ವರ ಬ್ರಿಡ್ಜು ಕಾರ್ಯ ನಡೀತಾ ಇತ್ತು. ತಮ್ಮದೇ ಸರ್ಕಾರ ಬಂದಾಗ ತಾವು ಕೆಲಸವನ್ನ ನಿಲ್ಸಿದ್ರಿ, ಕಮಿಷನ್ ಕೊಡ್ಲಿಲ್ಲ ಕಾಂಟ್ರಾಕ್ಟರು, ಅದಕ್ಕೆ ಕೆಲಸವನ್ನ ನಿಲ್ಸಿದ್ರು ಅನ್ನೋ ಆರೋಪ.
ಹೊಟ್ಟಿವ್ರಿ ಜನಕ್ಕದ ಪುನಃ ಏನಾರೇ ಬೊಗಳೋದು ಬೇಡ. ಹೊಚ್ಚಿ ಹೊಳೆ ಹೆಚ್ಚು ಕಡೆ ಲಕ್ಷ್ಮಣ ಸವದಿ ಇದಾರೆ, ಅವ್ರನ್ನ ಕೇಳುವಂಥ ತಾಕತ್ತು ಯಾರಿಗೂ ಇಲ್ಲ.
ವೆಂಕಟೇಶ್ವರ ಏತ ನೀರಾವರಿಗೆ ಸಂಬಂಧಪಟ್ಟಂತೆ ಅಥವಾ ಬ್ರಿಡ್ಜ್ ಕಾಮಗಾರಿಗೆ ಸಂಬಂಧಪಟ್ಟಂತೆ ತಮ್ಮದೇ ಸರ್ಕಾರದಲ್ಲಿ ಕೆಲಸ ಪೂರ್ಣಗೊಳಿಸೋಕ್ಕಾಗಲಿಲ್ಲ siddu savadi ಅವರಿಗೆ. ಈಗ ಜನಗಳನ್ನ ಇಟ್ಕೊಂಡು ಹೋರಾಟ ಮಾಡ್ತಕ್ಕಂಥ ನಾಟಕವನ್ನ ಮಾಡ್ತಾರೆ.
ನಾವು ಎಲ್ಲಿ ಹೋರಾಟ ಮಾಡಿ ಇನ್ನು ನಾನು ಸೋಲ್ಸ್ಲಾಕ ಸಾಧ್ಯ ಆಗೋದಿಲ್ಲ, ಇಂಥ ಆರೋಪಗಳನ್ನು ಮಾಡ್ಕೊಂಡು ತಿರುಗಾಡ್ತಾರೆ. ನಾವು ಹೋರಾಟ ಮಾಡಿಲ್ಲ, ಅದಕ್ಕೆ ಕೆಲಸ ಮಾಡಾಕತ್ತೀವಿ.
ಕಾಂಗ್ರೆಸ್ನವರು ಇಬ್ಬರು ಬಂಡಾಯ ನಿಂತಿದ್ದಕ್ಕೆ siddu savadi ಅವರಿಗೆ ಬಹಳ ದೊಡ್ಡ ಲಾಭ ಆಯಿತು. ಇಲ್ಲ ಅಂದರೆ siddu savadi ಅವರು ಗೆಲ್ತಾ ಇರಲಿಲ್ಲ.
ಹದಿನೆಂಟರಾಗೇನು ಇಬ್ರು ಇದ್ದಾರ, ಒಬ್ಬರೇ ಇದ್ದಾರಲ್ಲ, ಹಾಗೂ ಗೆದ್ದಿಲ್ಲ ಇಲ್ಲ.
ರಾಜ್ಯದಲ್ಲಿ ಗ್ಯಾರಂಟಿಗಳು ವರ್ಕೌಟ್ ಆಗಲ್ಲ.
ಹಂಡ್ರೆಡ್ ಪರ್ಸೆಂಟ್ ವರ್ಕೌಟ್ ಆಗೋದಿಲ್ಲ. ಸಾಲ ಮಾಡಿ ಹೋಗ್ತಾರೆ ರಾಜ್ಯದ ಮೇಲೆ. ಜನ ಎಲ್ಲ ಬೇಸರ ಆಗ್ಯಾರ, ಚೀಮಾರಿ ಹಾಕ್ಲತ್ತಾರ ಇವರಿಗೆ. ಈ ಗ್ಯಾರಂಟಿಗಳು ಯಾರು ರೈತರಿಗೂ ಮನೆ ಉದ್ಧಾರ ಆಗಂಗಿಲ್ಲ, ರಾಜ್ಯನೂ ಉದ್ಧಾರ ಆಗಂಗಿಲ್ಲ.
BJP ಬಂದರೆ ಎಲ್ಲ ವಸ್ತುಗಳ ಬೆಲೆ ಏರಿಕೆ ಆಗ್ತದೆ.
ಯಾರು ಈ ಕಾಂಗ್ರೆಸ್ನಾಗ ಇಳಿಸತ್ತೆ ಹೇಳ್ರಿ ಅವ್ರಿಗೆ. ನಿಮ್ಗೆ ತಾಕತ್ತು ಏರ್ತಿದ್ರ ಈಗ ಹತ್ತು ರೂಪಾಯಿ ಇಳಿಸತ್ತೆ ಹೇಳ್ರಿ ಪೆಟ್ರೋಲ್ ಡೀಸೆಲ್.
siddu savadi ಅವರು ನಾಲ್ಕು ಬಾರಿ ಶಾಸಕರಾಗಿ ಸಾಕಷ್ಟು ಜನರ ಮೇಲೆ ಕೈ ಇಟ್ಟು ಸಿಕ್ಕಾಪಟ್ಟೆ ಆಸ್ತಿ ಮಾಡಿದ್ದಾರೆ. ಅಕ್ರಮ ಆಸ್ತಿಗಳಿಗೆ ಆರೋಪ ಇದೆ, ಲೋಕಾಯುಕ್ತ ಕೇಸ್ ನಡೀತಾ ಇದೆ.